ತುಂಬ ಈಸಿಯಾಗಿ ನಿಮ್ಮ ಹೋಟ್ಲುಗಳಲ್ಲಿ ಚಟ್ನಿ ಮಾಡ್ಕೊಬೋದು. ತುಂಬ ಎಕನಾಮಿಯಾಗಿ ನಿಮಗೆ ಮುಕ್ಕಾಲು ಭಾಗ ಖರ್ಚು ಕಮ್ಮಿ ಬರುತ್ತೆ ಈ ಚಟ್ನಿ. ಆಮೇಲೆ ಕಸ್ಟಮರ್ಗೂ ಹಂಗೇನೆ ತುಂಬ ಖುಷಿಯಾಗುತ್ತೆ. ಕಸ್ಟಮರ್ಗೆ ಒಳ್ಳೆ ಚಟ್ನಿ ಕೊಟ್ಟಿದ್ದಾರೆ ಅಂತೇಳಿ ನಿಮ್ಮ ಗ್ರಾಹಕರು ತುಂಬ ಖುಷಿ ಪಡ್ತಾರೆ. ಇದು ಮನೆಯವ್ರಿಗೂ ಮಾಡ್ಕೊಬೋದು, ಹೋಟ್ಲವರು ಮಾಡ್ಕೊಬೋದು, ಯಾರಿಗೆ ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಚಟ್ನಿ ನಿಮಗೆ ಖರ್ಚು ಕಮ್ಮಿ, ಲಾಭ ಜಾಸ್ತಿ. So ladies and gentle guys, ಇದೇ ರೀತಿ ನಾನು ಹಲವಾರು ವೀಡಿಯೋಗಳು ತೊಗೊಂಬ ಲೇಡೀಸ್ ಆ್ಯಂಡ್ ಜೆಂಟಲ್ ಗಾಯ್ಸ್, ಹೋಟ್ಲವ್ರಿಗಾರ ಸಣ್ಣ ಪುಟ್ಟ ಹೋಟ್ಲು ಇರುತ್ತಲ್ಲ, ಅವ್ರಿಗೋಸ್ಕರ ಒಂದು ಟೊಮೆಟೊ ಚಟ್ನಿ ರೆಸಿಪಿ ತೊಗೊಬಂದಿದ್ದೀನಿ. ದೋಸೆ, ಇಡ್ಲಿ, ಮುದ್ದೆ ಯಾವುದ್ರ ಜೊತೆಗಾದರೂ ಈ ಒಂದು ಟೊಮೆಟೊ ಚಟ್ನಿ ಇದೆಯಲ್ಲ, ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಮಾಡೋಕ್ಕೂ ತುಂಬ ಈಸಿ. ಕಾಯಿ ಕಡಲೆ ಬೀಜ ಎಲ್ಲ ಅದಕ್ಕೆ ಜಾಸ್ತಿ ಖರ್ಚು ಬರುತ್ತೆ. ಈ ಒಂದು ಚಟ್ನಿ ಕಲ್ತ್ಕೊಳ್ಳಿ, ಸಖತ್ತಾಗಿರುತ್ತೆ. ಬೇಕಾಗಿರೋ ಪದಾರ್ಥಗಳು ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಅಥವಾ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಇಷ್ಟೇ ಬೇಕಾಗಿರೋದು. ಸ್ವಲ್ಪ ಉಪ್ಪು, ಐದು ಐಟಮೇ ಬೇಕಾಗಿರೋದು. ಇವತ್ತು ನಾನು ನಿಮಗೆ ಹೆಂಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ತೋರ್ಸೋಂಥ ಒಂದು ಸಣ್ಣ ಪ್ರಯತ್ನ. ಕರಿಬೇವಿನ ಸೊಪ್ಪಿದ್ರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ಬೇಡ. ಕೊತ್ತಂಬರಿ ಸೊಪ್ಪಿದ್ರು ಹಾಕಿ. ಇದನ್ನು ಹೆಂಗೆ ಹುರಿದು ಹೆಂಗೆ ಮಾಡಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ತೋರಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ಇವತ್ತು ನನ್ನ ಜೊತೆಗಿರೋರು ಮಹೇಶ್ ಅಂತ. ಇವಾಗ ಸನ್ಫ್ಲವರ್ ಆಯಿಲ್ ಹಾಕ್ತಾ ಇದ್ದಾರೆ. ಗಾಯ್ಸಿ, ನಮ್ಮ ಹೋಟ್ಲುಗಳು ಫ್ರೈ ಪ್ಯಾನ್ಗಳು ಹಿಂಗೆ ಇರ್ತವೆ, ನೀವೇನು ಅನ್ಕೊಂಬೇಡ್ರಿ. ಹೋಟ್ಲ್ ಫ್ರೈ ಪ್ಯಾನ್ ಹಿಂಗೆ ಇರುತ್ತೆ, ಓಕೆನಾ? ಇನ್ನೊಂಚೂರು ಎಣ್ಣೆ ಹಾಕಿ, ಹಾಂ ಇನ್ನು ಸ್ವಲ್ಪ ಇಷ್ಟು ಎಣ್ಣೆಯನ್ನು ಸುರಿದಿರುವಂಥ ಮಹೇಶ್ ಅವರಿಗೆ
ಏನು ಹಾಕಲ್ಲ ಚಟ್ನಿ ಚಟ್ನಿಗೆ.
ಸರಿ. ಇವಾಗ ಈರುಳ್ಳಿಯನ್ನು ಕೊಡಿ ಬಿಸಿಯಾಗಿರೋ ಎಣ್ಣೆಗೆ. ನಿಧಾನಕ್ಕೆ, ಕೈಗೆ ತಗೋತೀರ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ, ಅದಕ್ಕೆ ಈರುಳ್ಳಿಯನ್ನು ಸುರಿದಿದ್ದಾರೆ. ಇವಾಗ ಅದಕ್ಕೆ ಹಾಕ್ಬಿಡಿ, ಎಲ್ಲ ಒಟ್ಟಿಗೆ ಹಾಕಿದ್ರು ಪರವಾಗಿಲ್ಲ. ಬೆಳ್ಳುಳ್ಳಿ ಹಾಕ್ಬಿಡಿ. ಮೆಣಸಿನ್ಕಾಯಿನ ಫಸ್ಟ್ ಹಾಕ್ಬಾರ್ದು, ಯಾಕೆ ಗೊತ್ತಾ? ಮೆಣಸಿನ್ಕಾಯಿ ಫಸ್ಟ್ ಹಾಕಿದ್ರೆ ಒಡೆಯೋ ಸಾಧ್ಯತೆ ಇರುತ್ತೆ, ಪಟ್ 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 ಅಂತ.
ಒಡೆಯೋ ಸಾಧ್ಯತೆ.
ಈರುಳ್ಳಿ ಹಾಕೊಂಡು ಆಮೇಲೆ ಬೆಳ್ಳುಳ್ಳಿ ಹಾಕೊಂಡು ಮೆಣಸಿನ್ಕಾಯಿ ಹಾಕ್ಬಿಡಿ. ಇವಾಗ ಇದನ್ನು ತಿರುಗಿಸ್ಕೊಳ್ಳಿ. ಎಲ್ಲ ಎರಡು ಹುರಿಕೊಳ್ಳಿ. ಮಹೇಶ್ ಅವರು ಹೇಳಿದ್ರು ಈ ರೀತಿಯಾಗಿ ಒಂದು ಫ್ರೈ ಪ್ಯಾನ್ ಇಟ್ಕೊಂಡ್ರೆ ಹುರ್ಕೊಳೋದಕ್ಕೆ ಈಸಿ, ಒಗ್ಗರಣೆಗೆ ಹಾಕೊಳಕ್ಕೆ ಈಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಸಣ್ಣ ಪುಟ್ಟ ಹೋಟ್ಲುಗಳಲ್ಲಿ ಕೆಲವರು ಗೊತ್ತಿರಲ್ಲ ಯಾವ ರೀತಿ ನಾವು ಪಾತ್ರೆಗಳನ್ನ ಇಟ್ಕೊಬೇಕು ಅಂತ ಹೇಳ್ಬಿಟ್ಟು, ಅಲ್ವಾ?
ಹ್ಮ್ ನಿಜ.
ನಿಜ. ಸೊ ಯಾರಾದರೂ ಹಾಂ ಇದು ಈಸಿಯಾಗಿ
ಇವಾಗ ಇದಿರೋದ್ರಿಂದ ನಾವು ಮಾಡೋದಕ್ಕೆ ಈಸಿ. ನಮ್ಮ ಹೈಟ್ಗೆ
ರೆಸ್ಪಾಂಡ್ ಮಾಡು.
ಇದು
ಯಾವ ಹೈಟ್ ಇದ್ರೂ ಇದು ಮಾಡೋಕೆ ಈಸಿ.
ಈಸಿ ಆಗುತ್ತೆ.
ಇಲ್ಲಾಂದ್ರೆ ನೀವು ಇಲ್ಲಿ ಇಟ್ಕೊಂತೀರಾ, ಬಿಸಿ ಇರುತ್ತೆ, ಆ, ಅದು ತಿರುಗಿಸ್ಬೇಕು, ಅದೆಲ್ಲ ಇದೆಲ್ಲ ನೀವು ಹೆಂಗ್ ಬೇಕೋ ಮಾಡ್ಕೋಬಹುದು.
ಹಾಂ ಹಾಂ ಅದು ತಿರುಗಿಸ್ಬೇಕು, ಅದೆಲ್ಲ ಕಷ್ಟ ಅಲ್ವಾ? ಹಂಗೆ ಬಗ್ಸೋಕ್ಕೂ ಇದು ಈಸಿ, ಇದು
ನೀವು ಫ್ಯಾನ್ ಇಟ್ಕೊಂಡು ಇದು ಮಲ್ಟಿಪರ್ಪಸ್ ಆಗೋಯ್ತು. ಸಣ್ಣ ಚಟ್ನಿ ಮಾಡ್ಕೋಬೇಕಂದ್ರೆ ಇದಾಗುತ್ತೆ.
ಚೆನ್ನಾಗಿರೋದು.
ಹಾ, ಒಂದು ಒಂದು ಕೆ ಜಿ ಚಟ್ನಿ ಮಾಡ್ಕೊ.
ಈರುಳ್ಳಿ ಸ್ವಲ್ಪ ಬ್ರೌನಿಶ್ ಆಗಬೇಕು, ಸ್ವಲ್ಪ ಮೆತ್ತಗಾಗಬೇಕು. ನಾನು ಕೆಲವೊಂದಕ್ಕೆ ಸ್ವಲ್ಪನೇ ಈರುಳ್ಳಿನ ರೋಸ್ಟ್ ಮಾಡ್ಕೋತೀನಿ, ಇದಕ್ಕೆ ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡ್ತೀನಿ. ಹಾಕಿ ಇವಾಗ ಟೊಮೆಟೊ ಕೊಡಿ. ಅದು ಈರುಳ್ಳಿ ಸ್ವಲ್ಪ ಬ್ರೌನಿಶ್ ಬಂದಮೇಲೆ ಟೊಮೆಟೊವನ್ನು ಕೊಡಿ. ಬೇಕಾದರೆ ಕೊತ್ತಂಬರಿ ಸೊಪ್ಪು ಕೊಡ್ಬೋದು, ಆಪ್ಷನ್. ಅದು ಇವಾಗ ತಿರುಗಿಸ್ಕೊಳ್ಳಿ.
ಇವಾಗ ಸ್ವಲ್ಪ ಫ್ಲೇಮ್ ಕೊಡೋಣ, ಯಾಕೆಂದರೆ ಗಿರಾಕಿ ಬರ್ತಾ ಇದ್ದಾರೆ ಆಲ್ರೆಡಿ. ಕಡ್ಡಿಗಳು ಹಾಕ್ಬೇಕು ಯಾವಾಗಲೂ ಈ ಥರ ಚಟ್ನಿಗೆ. ಉಪ್ಪುಗಿಂತನೂ ಕೊತ್ತಂಬರಿ ಕಡ್ಡಿ ಹಾಕ್ಬೇಕು. ಆ ಕಡ್ಡಿಗಳಲ್ಲಿ ಇರುತ್ತಲ್ಲ ಫ್ಲೇವರು, ಅದು ಚೆನ್ನಾಗಿರುತ್ತೆ. ನೀವು ಬಾಯಲ್ಲಿ ಇಟ್ಕೊಂಡಾಗ ಆ ಫ್ಲೇವರ್ ಒಂಥರ ಒರಿಜಿನಾಲಿಟಿ, ಅದು ಸ್ಟ್ಯಾಂಡರ್ಡ್ ಫ್ಲೇವರ್ ಕೊಡುತ್ತೆ. ಈರುಳ್ಳಿ, ಮೆಣಸಿನ್ಕಾಯಿ, ಮಸಾಲೆ ಏನೂ ಕೊಡಲ್ವಲ್ಲ, ಅದರಿಂದ ಈ ಎಲ್ಲ ಹಸಿ ತರಕಾರಿಗಳು ನಿಮಗೆ ಒಂದು ಸ್ಟ್ಯಾಂಡರ್ಡ್ ಫ್ಲೇವರ್ ಕೊಡುತ್ತೆ. ಇದಾಗ್ತಾ ಇದ್ದಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೊಟ್ಬಿಡೋಣ. ಈಗ ಇದು ಇಷ್ಟೇ ರೋಸ್ಟ್ ಮಾಡೋದು, ಇನ್ನು ಜಾಸ್ತಿ ಏನು ರೋಸ್ಟ್ ಮಾಡೋಂಗಿಲ್ಲ. ಇದು ಹುರ್ಕೊಂಡಿದ್ದೀವಲ್ಲ, ಇದನ್ನು ತಣ್ಣಗೆ ಮಾಡೋಕ್ಕೆ ಬಿಡ್ತೀವಿ. ತಣ್ಣಗೆ ಮಾಡೋಕ್ಕೆ ಬಿಟ್ಮೇಲೆ ಇದನ್ನು ಮಿಕ್ಸಿಗೆ ಹಾಕೋಣ. ಯಾಕೆಂದರೆ ಬಿಸಿ ಬಿಸಿ ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಜಾರ್ ಕೆಟ್ಟೋಗ್ಬಿಡುತ್ತೆ. ಫ್ಯಾನ್ ಕೆಳಗಡೆ ಆಗಲ್ಲ.
ಚೆನ್ನಾಗಿ ಆಗಲ್ಲ.
ಎರಡು ಎರಡೇ ಎರಡು ನಿಮಿಷ ಫ್ಯಾನ್ ಕೆಳಗಡೆ ಇಟ್ಬಿಟ್ಟು ಇದನ್ನು ತಣ್ಣಗೆ ಮಾಡೋದು. ಇವಾಗ ತಣ್ಣಗಾಗಿದೆ, ಇದನ್ನು ಮಿಕ್ಸಿಗೆ ಹಾಕೋಣ. ನಾವು ಮಿಕ್ಸಿ ಜಾರಲ್ಲಿ ಹಾಕೊಂಡು ರಫಾಗಿ ರಫ್ ಆಡಿಸ್ಕೊಳ್ಳೋಣ. ಸೊ ಚಟ್ನಿನ ಜಾಸ್ತಿ ನೈಸಾಗಿ ಮಾಡಬಾರ್ದು, ಇನ್ನೂ ಸ್ವಲ್ಪ ರಫ್ ಇದ್ದರೂ ಇದು ಚೆನ್ನಾಗಿರುತ್ತೆ ಮಹೇಶ್.
Sixty sixty.
Guys, ನಾನು I D idli ಬ್ಯಾಟರಿಂದ ಇಡ್ಲಿ ಮಾಡ್ಕೊತೀನಿ, ಯಾಕೆಂದರೆ ಇದು ನನಗೆ ಈಸಿ. ಇವಾಗ ಅದಕ್ಕಿಂತ ಕಮ್ಮಿ ನಾವು ರಫ್ ಮಾಡಿದ್ದೀವಲ್ಲ, I D ಇಡ್ಲಿನ ಇಕ್ಸ್ತಾ ಇದ್ದೀನಿ. ಯಾಕೆಂದರೆ ಮಹೇಶ್ ಅವ್ರು ಹೇಳ್ತಾಯಿದ್ರು ನಮಗೆ ಅದನ್ನು ಬ್ಯಾಟರ್ ಎಲ್ಲ ರೆಡಿ ಮಾಡ್ಕೊಳಕ್ಕೆ ತುಂಬ ಕಷ್ಟ ಅಂತ ಹೇಳ್ಬಿಟ್ಟು. ಇದು ಒಂದ್ಸಲಿ ಮಹೇಶ್ ಅವ್ರು ಟ್ರೈ ಮಾಡಿ ಅದರ ಅನುಭವ ಹೇಳ್ಬಿಡಿ ಹೇಗೆ. ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಕೆ ಜಿ ಬ್ಯಾಟರ್ ಇದೆ, ನಾನು ಒಂದಿಷ್ಟು ಹಾಕ್ಕೊಂಡಿದ್ದೀನಿ. ಅಳತೆ ಅಳತೆ ಕೈ ಅಳತೆ ಇದು. ಇವಾಗ ಕೈ ಅಳತೆ ಉಪ್ಪು ಕೊಟ್ಟಿದ್ದೆ, ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಸೋಡಾ. ಇದನ್ನು ನೀವು ನೀರಲ್ಲಿ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಹಾಕ್ಬೋದು, ನಾನು ಹಂಗೆ ಹಾಕ್ತಾಯಿದ್ದೀನಿ. ಸ್ಪೂನಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣ ಉಂಡೆಗಳಿರುತ್ತೆ, ಆ ಉಂಡೆ ಉಂಡೆ ಏನಾಗುತ್ತೆ ಅಂದರೆ ಅದು ಎಲ್ಲೋ ಎಲ್ಲೋ ಹಂಗೆ ಕಾಣಿಸುತ್ತೆ ಅಷ್ಟೇ. ಈಗ ಇದನ್ನು ಸ್ವಲ್ಪ ಅದೇ ಕವರಿಗೆ ಒಂಚೂರು ನೀರು ಹಾಕ್ಬಿಟ್ಟು ಲೈಟಾಗಿ, ಸಾಕಪ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ಸಾಕು. ಇವಾಗ ಇದನ್ನು ಇವಾಗ ಇದನ್ನು ಚೆನ್ನಾಗಿ ಚೆನ್ನಾಗಿ ತಿರುಗಿಸ್ಬೇಕು ಒಟ್ಟಿನಲ್ಲಿ. ಇದು ಮಾತ್ರ ಎಷ್ಟು ಚೆನ್ನಾಗಿ ತಿರುಗಿಸಿದ್ರೆ ಅಷ್ಟು ಕ್ಲಿಯರಾಗಿ ಸೋಡಾ ಎಲ್ಲ ಕರಗುತ್ತೆ, ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಇಡ್ಲಿ, ಚಟ್ನಿ, ರೈಸು, ಮುದ್ದೆ, ಇದು ಯಾವುದಕ್ಕೆ ಬೇಕಾದರೂ ತಿನ್ಬೋದು. ಎವರ್ ಗ್ರೀನ್ ಅಂತ ಕರೀತಾರಲ್ಲ, ನೀವು ಯಾವುದ್ರ ಜೊತೆಗೆ ಬೇಕಾದರೂ ಈ ಚಟ್ನಿ ಚೆನ್ನಾಗಿರುತ್ತೆ. ಇವಾಗ ನಾನು ಚಟ್ನಿ ಜೊತೆಗೆ ಇಡ್ಲಿ ಚಟ್ನಿ, ಆ ಚಟ್ನಿ ಹುಳಿ, ಒಂದು ಫ್ರೆಶೆಸ್ಟ್ ಫ್ಲೇವರ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ತುಂಬ ಈಸಿಯಾಗಿ ನಿಮ್ಮ ಹೋಟ್ಲುಗಳಲ್ಲಿ ಚಟ್ನಿ ಮಾಡ್ಕೊಬೋದು. ತುಂಬ ಎಕನಾಮಿಯಾಗಿ ನಿಮಗೆ ಮುಕ್ಕಾಲು ಭಾಗ ಖರ್ಚು ಕಮ್ಮಿ ಬರುತ್ತೆ ಈ ಚಟ್ನಿ. ಆಮೇಲೆ ಕಸ್ಟಮರ್ಗೂ ಹಂಗೇ ತುಂಬ ಖುಷಿಯಾಗುತ್ತೆ. ಕಸ್ಟಮರ್ಗೆ ಒಳ್ಳೆ ಚಟ್ನಿ ಕೊಟ್ಟಿದ್ದಾರೆ ಅಂತೇಳಿ ನಿಮ್ಮ ಗ್ರಾಹಕರು ತುಂಬ ಖುಷಿ ಪಡ್ತಾರೆ. ಇದು ಮನೆಯವ್ರಿಗೂ ಮಾಡ್ಕೊಬೋದು, ಹೋಟ್ಲವರು ಮಾಡ್ಕೊಬೋದು, ಯಾರಿಗೆ ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಚಟ್ನಿ ನಿಮಗೆ ಖರ್ಚು ಕಮ್ಮಿ, ಲಾಭ ಜಾಸ್ತಿ. So ladies and gentle guys, ಇದೇ ರೀತಿ ನಾನು ಹಲವಾರು ವೀಡಿಯೋಗಳು ತೊಗೊಂಬರ್ತಾ ಇರ್ತೀನಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹೆಲ್ದಿ ಫುಡ್ ತಿನ್ನಿ, ಹೆಲ್ದಿಯಾಗಿರಿ. ಯಾಕೆಂದರೆ ಹೆಲ್ತ್ is wealth, ಆರೋಗ್ಯವೇ ಮಹಾಭಾಗ್ಯ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯ ಚಟ್ನಿ. ಅದರಿಂದ ಈ ರೀತಿ ಚಟ್ನಿಗಳು ಮಾಡ್ಕೊತೀನಿ. ಕೊಬ್ಬರಿ ಚಟ್ನಿಗೂ ಕಡಲೆಬೀಜ ಚಟ್ನಿಗೂ ಏನು ವ್ಯತ್ಯಾಸ ಅಂದರೆ, ಇದರಲ್ಲಿ ಖರ್ಚು ಕಮ್ಮಿ. ಇದಕ್ಕೆ ನೀವು ಕೊಬ್ಬರಿನೂ ಹಾಕ್ಬೋದು, ಕೊಬ್ಬರಿ ಜೊತೆಗೂ ಚೆನ್ನಾಗಿರುತ್ತೆ. ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಡಲೆಬೀಜ ಹಾಕ್ಕೊಂಡ್ರು ಸ್ವಲ್ಪ ಕಡಲೆಬೀಜ ಹುರಿದ್ಬಿಟ್ಟು ಇದಕ್ಕೆ ಹಾಕ್ಕೊಂಡು ಚಟ್ನಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಅನುಕೂಲನ ಹಂಗೆ ಮಾಡಿ ತಿನ್ನಿ. ಕಮೆಂಟಲ್ಲಿ ಬರೆಯೋದು ಮಾತ್ರ ಮರಿಬೇಡಿ ಯಾವುದೇ ಕಾರಣಕ್ಕೂ. ಇನ್ನೂ ಹಲವಾರು ಸಣ್ಣ ಪುಟ್ಟ ಹೋಟ್ಲವ್ರಿಗೆ ಲಾಭ ಆಗುವಂಥ ಒಂದಷ್ಟು ಐಡಿಯಾಗಳನ್ನ ತೊಗೊಂಬರ್ತಾ ಇರ್ತೀನಿ. ಅದರಿಂದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಹೊಡೆದು ಆಲ್ ಅಂತ ಟೈಪ್ ಮಾಡಿ. Thank you so much. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೊಸ ಹೊಸ ಹೋಟ್ಲ್ ಇಟ್ಕೊಂಡಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ದಯವಿಟ್ಟು, ಅವ್ರಿಗೂ ಅನುಕೂಲ ಆಗಲಿ ಅಂತ ನನ್ನ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.